Hi guys, this is Bindu. Welcome back to my YouTube channel Learn English with Bindu. Today we are going to discuss about 50 sentences in English to communicate with kids. ಈ ವಿಡಿಯೋದಲ್ಲಿ ನಾನು ಇವತ್ತು ನಿಮಗೆ ಮಕ್ಕಳ ಜೊತೆಗೆ ನಾವು ಇಂಗ್ಲೀಷಲ್ಲಿ ಹೇಗೆ ಮಾತನಾಡಬಹುದು, ಅವರಿಗೆ ಸುಲಭವಾಗಿ ಹೇಗೆ ಇಂಗ್ಲೀಷ್ನಲ್ಲಿ ಮಾತನಾಡುವುದನ್ನು ಕಲಿಸಬಹುದು, ಹಾಗೆ ಅವ್ರ ಜೊತೆಗೆ ನಾವು ಕೂಡ ಕಲಿಯಬಹುದು, ಆ ಥರ ತುಂಬ ಯೂಸ್ಫುಲ್ ಆಗಿರುವ ಈ 50 ಸೆಂಟೆನ್ಸಸ್ನ ಇವತ್ತು ನಿಮಗೆ ತಿಳಿಸ್ಕೊಡ್ತೇನೆ. Let's start. Do it. ಅದನ್ನು ಮಾಡು. Do it. ಅದನ್ನು ಮಾಡು. Do it fast. Do it fast. ಅದನ್ನು ವೇಗವಾಗಿ ಮಾಡು. ಅದನ್ನು ವೇಗವಾಗಿ ಮಾಡು. Why are you crying? Why are you crying? ನೀನು ಏಕೆ ಅಳುತ್ತಿದ್ದೀಯಾ? ನೀನು ಏಕೆ ಅಳುತ್ತಿದ್ದೀಯಾ? Open your book. Open your book. ನಿಮ್ಮ ಬುಕ್ಕನ್ನು ತೆಗೆಯಿರಿ. ನಿಮ್ಮ ಬುಕ್ಕನ್ನ ಓಪನ್ ಮಾಡಿ ಓದೋಕ್ಕೆ ಅಂತ ಹೇಳೋಕ್ಕೆ ನಿಮ್ಮ ಬುಕ್ಕನ್ನು ತೆರೆಯಿರಿ. Open your book. Don't do that. Don't do that. ಅದನ್ನು ಮಾಡಬೇಡ. ಅದನ್ನು ಮಾಡಬೇಡ. Wake up. Wake up. ಎದ್ದೇಳು. Look at me. Look at me. ನನ್ನನ್ನು ನೋಡು. ನನ್ನನ್ನು ನೋಡು. Brush your teeth. Brush your teeth. ನಿಮ್ಮ ಹಲ್ಲುಗಳನ್ನು ಬ್ರಷ್ ಮಾಡಿ. ನಿಮ್ಮ ಹಲ್ಲುಗಳನ್ನು ಬ್ರಷ್ ಮಾಡಿ. Do you like it? Do you like it? ನಿನಗೆ ಇದು ಇಷ್ಟ ಆಯಿತಾ? ನಿನಗೆ ಇದು ಇಷ್ಟ ಆಯಿತಾ? Don't cry. Don't cry. ಅಳಬೇಡ. ಅಳಬೇಡ. Are you okay? Are you okay? ನೀನು ಚೆನ್ನಾಗಿದ್ದೀಯಾ? ನೀನು ಚೆನ್ನಾಗಿದ್ದೀಯಾ? Sit down. Sit down. ಕುಳಿತುಕೋ. ಕುಳಿತುಕೋ. Get up. Get up. ಎದ್ದೇಳು. ಎದ್ದೇಳು. What happened? What happened? ಏನಾಯಿತು? ಏನಾಯಿತು? Take it. Take it. ತೆಗೆದುಕೋ. ತೆಗೆದುಕೋ. Don't talk. Don't talk. ಮಾತನಾಡಬೇಡ. ಮಾತನಾಡಬೇಡ. Take a bath. Take a bath. ಸ್ನಾನ ಮಾಡು. ಸ್ನಾನ ಮಾಡು. Hold it. Hold it. ಹಿಡಿದುಕೋ.
ಹಿಡಿದುಕೋ. Do you want to play? Do you want to play? ನೀನು ಆಟ ಆಡಬೇಕಾ? ನೀನು ಆಟ ಆಡಬೇಕಾ? Go outside and play. Go outside and play. ಹೊರಗೆ ಹೋಗಿ ಆಟವಾಡು. ಹೊರಗೆ ಹೋಗಿ ಆಟವಾಡು. Do you like chocolate? Do you like chocolate? ನಿನಗೆ ಚಾಕ್ಲೇಟ್ ಇಷ್ಟನಾ? ನಿನಗೆ ಚಾಕ್ಲೇಟ್ ಇಷ್ಟನಾ? Say sorry to him. Say sorry to him. ಅವನಿಗೆ ಸಾರಿ ಹೇಳು. ಅವನಿಗೆ ಸಾರಿ ಹೇಳು. Don't hurt him. Don't hurt him. ಅವನನ್ನು ನೋಯಿಸಬೇಡ. ಅವನನ್ನು ನೋಯಿಸಬೇಡ. ಅವನು ನೋಯಿಸಬೇಡ ಅಂದರೆ ಮಕ್ಕಳು ಬೇರೆ ಮಕ್ಕಳಿಗೆ ಹೊಡಿತಾ ಇದ್ದರೆ ಆ ಟೈಮಲ್ಲೆಲ್ಲ we can say this word. You are so cute. You are so cute. ನೀನು ತುಂಬ ಮುದ್ದಾಗಿದ್ದೀಯ. ನೀನು ತುಂಬ ಮುದ್ದಾಗಿದ್ದೀಯ. What is your name? What is your name? ನಿನ್ನ ಹೆಸರೇನು? ನಿನ್ನ ಹೆಸರೇನು? How old are you? How old are you? ನಿನಗೆ ಎಷ್ಟು ವರ್ಷ? ನಿನಗೆ ಎಷ್ಟು ವರ್ಷ? Hurry up. Hurry up. ಬೇಗ ಮಾಡು. ಬೇಗ ಮಾಡು. You are getting late. You are getting late. ನಿನಗೆ ತಡವಾಗುತ್ತಿದೆ ಅಂದರೆ ನಿನಗೆ ಲೇಟ್ ಆಗ್ತಿದೆ, ಬೇಗ ರೆಡಿ ಆಗು ಅಂತ ಹೇಳೋಕ್ಕೆ you are getting late. Don't move. Don't move. ಚಲಿಸಬೇಡ, ಅಲ್ಲೇ ನಿಂತ್ಕೋ, ಎಲ್ಲೂ ಹೋಗಬೇಡ ಅನ್ನೋಕ್ಕೆ don't move. Do it right now. Do it right now. ಇದನ್ನು ಈಗಲೇ ಮಾಡು. ಇದನ್ನು ಈಗಲೇ ಮಾಡು. Are you sure? Are you sure? ನಿನಗೆ ಕನ್ಫರ್ಮ್ ಇದೆಯಾ? ನಿನಗಿದು ಖಚಿತವಾಗಿದೆಯಾ? ನಿನಗಿದು ಪಕ್ಕಾ ಗೊತ್ತಾ ಅಂತ ಕೇಳೋಕ್ಕೆ are you sure? Go ahead. Go ahead. ಮುಂದೆ ಹೋಗು. ಮುಂದೆ ಹೋಗು. ಅವ್ರು ಏನಾರು ಒಂದು ಕೆಲಸ ಮಾಡ್ತಿದ್ರೆ, ಅದು ಚೆನ್ನಾಗಿ ಮಾಡ್ತಾಯಿದ್ರೆ ಅವರಿಗೆ ಇನ್ನೊಂದು ಸ್ವಲ್ಪ ಹೇಳೋದು ನಾವು, ಇನ್ನೂ ಮಾಡು, ಚೆನ್ನಾಗಿ ಮಾಡು ಅನ್ನೋಕ್ಕೆ go ahead. Look at the tree. Look at the tree. ಆ ಮರವನ್ನು ನೋಡು. ಆ ಮರವನ್ನು ನೋಡು. Stand still. Stand still. ನಿಲ್ಲು. ನಿಲ್ಲು. It is so beautiful. It is so beautiful. ಇದು ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ. Have you finished your lunch? Have you finished your lunch? ನಿನ್ನ ಊಟವನ್ನು ಮುಗಿಸಿದ್ದೀಯಾ? ನೀನು ಊಟ ಫುಲ್ ಫಿನಿಶ್ ಮಾಡಿದೀಯಾ? ನಿಂದು ಊಟ ಆಯಿತಾ ಅಂತ ಕೇಳೋಕ್ಕೆ.
Finish it quickly. Finish it quickly. ಬೇಗ ಮುಗಿಸು. ಬೇಗ ಮುಗಿಸು. Did you hurt her? Did you hurt her? ನೀನು ಅವಳನ್ನು ನೋಯಿಸಿದ್ದೀಯಾ ಆರ್ ಎಲ್ಸ್ ನೀನು ಅವಳಿಗೆ ಹೊಡೆದಿದ್ದೀಯಾ ಅಂತ ಕೇಳೋಕ್ಕೆ. Why did you do this? Why did you do this? ನೀನು ಇದನ್ನು ಏಕೆ ಮಾಡಿದೆ? ನೀನು ಇದನ್ನು ಏಕೆ ಮಾಡಿದೆ? Give me your pen, please. Give me your pen, please. ನಿನ್ನ ಪೆನ್ ಕೊಡು ಸ್ವಲ್ಪ ನನಗೆ ಅಂತ ಹೇಳೋಕ್ಕೆ. ನಿನ್ನ ಪೆನ್ನು ಕೊಡು. ನಿನ್ನ ಪೆನ್ನು ಕೊಡು. Don't shout. Don't shout. ಕೂಗಬೇಡ. ಕೂಗಬೇಡ. Keep quiet. Keep quiet. ಸುಮ್ಮನಿರು. ಸುಮ್ಮನಿರು. Stand up. Stand up. ಎದ್ದು ನಿಲ್ಲು. ಎದ್ದು ನಿಲ್ಲು. Comb your hair. Comb your hair. ನಿನ್ನ ಕೂದಲನ್ನು ಬಾಚಿಕೊ. ನಿನ್ನ ಕೂದಲನ್ನು ಬಾಚಿಕೊ. Can you dance? Can you dance? ನೀನು ಡ್ಯಾನ್ಸ್ ಮಾಡ್ತೀಯಾ? ನೀನು ಡ್ಯಾನ್ಸ್ ಮಾಡ್ತೀಯಾ? Eat slowly. Eat slowly. ನಿಧಾನವಾಗಿ ತಿನ್ನು. ನಿಧಾನವಾಗಿ ತಿನ್ನು. Listen to me. Listen to me. ನನ್ನ ಮಾತನ್ನು ಕೇಳು. ನನ್ನ ಮಾತನ್ನು ಕೇಳು. Don't go there. Don't go there. ಅಲ್ಲಿಗೆ ಹೋಗಬೇಡ. ಅಲ್ಲಿಗೆ ಹೋಗಬೇಡ. Be careful. Be careful. ಜಾಗರೂಕರಾಗಿರಿ, ಹುಷಾರಾಗಿರಿ ಅನ್ನೋಕ್ಕೆ be careful. What is this? What is this? ಇದೇನು? ಇದು ಏನು? I don't know. I don't know. ನನಗೆ ಗೊತ್ತಿಲ್ಲ. Put on your shoes. Put on your shoes. ನಿಮ್ಮ ಶೂವನ್ನು ಹಾಕಿಕೊಳ್ಳಿ. ನಿನ್ನ ಶೂ ಹಾಕೋ ಅಂತ ಹೇಳೋಕ್ಕೆ put on your shoes. What are you doing? What are you doing? ನೀನು ಏನು ಮಾಡ್ತಾ ಇದ್ದೀಯಾ? ನೀನು ಏನು ಮಾಡ್ತಾ ಇದ್ದೀಯಾ? Thank you guys. I hope you like this video. ಇದು ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ ಆಗಿದೆ. ತುಂಬ ಈಸಿಯಾಗಿರೋ ಸೆಂಟೆನ್ಸ್ ಮತ್ತು ಡೈಲಿ ಯೂಸ್ ಮಾಡೋವಂಥ ಸೆಂಟೆನ್ಸ್, ಮಕ್ಕಳ ಜೊತೆಗೆ ಈಸಿಯಾಗಿ ಮಾತನಾಡ್ಬೋದಾದಂಥ ಸೆಂಟೆನ್ಸಸ್ಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please subscribe my channel and share this video. See you again. Bye bye. Practice make perfect.